Hi guys, welcome back to Prasanna Dhanush YouTube channel.
So guys, already Bigg Boss ಅವರು ಒಂದು ಮೂರನೇ ಪ್ರೋಮೋ ಅನ್ನೋದನ್ನ ಬಿಟ್ಬಿಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅವರು ಒಂದು ಹೊಸ ಕಾನ್ಸೆಪ್ಟ್ನ ಇಟ್ಕೊಂಡು ಬರ್ತಾ ಇದ್ದಾರೆ, ಒಂದು ಸ್ವರ್ಗ ನರಕ ಅಂತ.
Yes,
so ನಾವು ಆ್ಯಕ್ಚುಲಿ ಒಂದು ಪ್ಲಾ ಒಂದು ಪ್ಲ್ಯಾನ್ ಇತ್ತು. ನಾವು ಆ್ಯಕ್ಚುಲಿ ನಿಮ್ಗೆ ಹೇಳಿದ್ವಿ ಒಂದು ಟೀಮ್ ಅನ್ನೋದು ಈ ಸತಿ ಕ್ರಿಯೇಟ್ ಆಗುತ್ತೆ ಅಂತ. ಆಲ್ರೆಡಿ ನಮ್ಮ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ಹೇಳಿರ್ತೀವಿ. ಯಾಕಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಜಗಪ್ಪ ಹಾಗೂ ಸುಷ್ಮಿತಾ ಬರ್ತಾರೆ ಅಂತ ಒಂದು ರೂಮರ್ಸ್ ಇತ್ತು. ಸೊ ಆ ಕಪಲ್ಸಲ್ಲಿ ಏನಿದೆ ಜೋಡಿ ಫಸ್ಟ್ ಟೈಮ್ ಬಿಗ್ ಬಾಸ್ ಇತಿಹಾಸದಲ್ಲಿ ಬರ್ತಾ ಇರೋದು. ಸೊ ಅವರಿಬ್ಬರ ಮಧ್ಯದಲ್ಲಿ ಒಂದು ಟೀಮ್ ಅನ್ನೋದು ಡಿವೈಡ್ ಮಾಡಿ ಬೇರೆ ಟೀಮ್ಗೆ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ವಿ. ಅದೇ ರೀತಿ ಈ ಸತಿ
ಒಂದು ಸಾಂಗ್ ಇದೆಯಲ್ಲ ಗೈಸ್, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಬೇರೆ ಏನು ಇಲ್ಲ ಅಂತ.
ಇದೇ ನರಕ, ಬೇರೆ ಏನಿಲ್ಲ, ಸುಳ್ಳು. ಎಸ್,
ಸೊ ಹಂಗೆ ಬಿಗ್ ಬಾಸ್ ಅವರು ಈ ಸಲ ಸೀಸನ್ ಲೆವೆನ್ಗೆ ಈ ಕಾನ್ಸೆಪ್ಟ್ನ ಇಟ್ಕೊಂಡು ಬಂದಿದ್ದಾರೆ. ಸೊ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾವು ಇಪ್ಪತ್ತೊಂಬತ್ತನೇ ತಾರೀಕು ತನಕ ಕಾಯಿ ನೋಡಬೇಕಾಗತ್ತೆ.
ಸೊ ಇನ್ನೇನು ಬರ್ತಾ ಇದೆ ಗೈಸ್, ಇನ್ನೊಂದು ಒನ್ ವೀಕ್ ಇದೆ. ಸೊ ನಿಮ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ರೀತಿ ಟೀಮ್ನ ಮಾಡಬೇಕಾ ಮಾಡಬಾರ್ದಾ ಅಂತ.
ಆ್ಯಂಡ್ ಇನ್ನೊಂದು ಹೇಳಿದ್ರು ಸುದೀಪ್ ಸರ್ ಏನಂತಂದರೆ, ಲೈಕ್ ಈಗ ಸ್ವರ್ಗದಲ್ಲಿರೋರು ನರಕಕ್ಕೆ ಯಾವಾಗ ಬೇಕಾದ್ರೂ ಬರ್ಬೋದು, ನರಕದಲ್ಲಿರೋರು ಸ್ವರ್ಗಕ್ಕೆ ಕೂಡ ಯಾವಾಗ ಬೇಕಾದ್ರೂ ಹೋಗ್ಬೋದು ಅಂತ ಹೇಳಿದ್ರು.
ಸೊ ಈಗ ಏನಪ್ಪ ಅಂತಂದರೆ ಒಂದು ಟೀಮ್ ಅನ್ನೋದನ್ನ ಕ್ರಿಯೇಟ್ ಆದಾಗ ನನಗೆ ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತಾ ಇರೋದು. ಸೊ ಒಂದು ಟೀಮಲ್ಲಿ ಒಂದು ವ್ಯಕ್ತಿ ಒಬ್ಬ ಚೆನ್ನಾಗಿ ಆಡ್ತಾ ಇದ್ದಾನೆ, ಒಂದು ಕಡೆ ಒಂದು ಸ್ನೇಹ ಬೆಳೀತಾ ಇದೆ ಅಂತಂದಾಗ ಅತಿಯಾದ ಸ್ನೇಹ. ಸೊ ಗೈಸ್, ನಿಮಗೆ ಲಾಸ್ಟ್ ಟೈಮ್ ನಾನು ಫಾರ್ ಎಕ್ಸಾಂಪಲ್ ತೊಗೊಳೋದು ಅಂದರೆ ಅತಿಯಾದ ಸ್ನೇಹ ಅಂತಂದರೆ ಸಂತು ಪಂತು ತೊಗೊತೀನಿ, ಬೀನ್ ಬ್ಯಾಗ್ ಅವ್ರದ್ದು ತುಕಾಲಿ ಸಂತೋಷ್ ಅವರು.
ಎಸ್, ವರ್ತೂರ್ ಸಂತೋಷ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು.
ಯಾಕಂದ್ರೆ ಇಬ್ಬರು ಯಾವಾಗಲೂ ಒಟ್ಟಿಗೆ ಇರ್ತಿದ್ರು. ಟಾಸ್ಕ್ ವಿಚಾರಕ್ಕೆ ಬಂದರೂ ಕೂಡ ಆ ಮನುಷ್ಯ ವರ್ತೂರ್ ಸಂತೋಷರಾಗಿರ್ಬೋದು, ಅವ್ರು ಅಷ್ಟು ಬಿಟ್ಕೊಡ್ತಿದ್ರು, ಏ ಬಿಡೋಣ ನನಗೇನು ಅಂತ ಬಿಟ್ಕೊಡ್ತಿದ್ರು. ಅದಕ್ಕೆ ಈ ಸತಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇನ್ ಕೇಸ್ ಏನಾದರೂ ಜೋಡಿ ಆಯಿತು ಅಂತಂದರೆ ಆ ಟೀಮ್ನ ತೆಗೆದು ಈ ಟೀಮ್ಗೆ ಹಾಕ್ತಾರೆ, ಈ ಟೀಮ್ನ ತೆಗೆದು ಆ ಟೀಮ್ಗೆ ಹಾಕ್ತಾರೆ. ಆ್ಯಂಡ್ ಬಿಗ್ ಬಾಸ್ಗೆ ಟಿ ಆರ್ ಪಿ ಯಾವ ರೀತಿ ನಡ್ಸ್ಕೊಳ್ಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. Actually last time highest T R P ಬಂದಿರೋದು ಈ ಕಳೆದ ಒಂಬತ್ತು ಸೀಸನ್ ಏನು ನಡೀತು, ಹತ್ತನೇ ಸೀಸನಲ್ಲಿ ಹೈಯೆಸ್ಟ್ ಬಂದಿದಂತೆ. ಸೊ ಅದನ್ನು ಈ ಸತಿ ಗೊತ್ತಾಗಿದೆ ಜನಗಳಿಗೆ ಏನು ಬೇಕು ಏನು ಬೇಡ ಅನ್ನೋದು.
ಸ್ವಲ್ಪ ಇದು ಅದಕ್ಕಿನ್ನ ಮಸಾಲೆ ಹಾಕಿದ್ದಾರೆ. ಈಗ ಏನು ಹೇಳೋ ಸ್ವರ್ಗ ನರಕ ಅಂತ ಇನ್ನೂ ಜಾಸ್ತಿ ಆಗುತ್ತೆ.
I know ಸ್ವರ್ಗ ನರಕ.
ಸೊ ಕಾಯ್ದು ನೋಡಬೇಕು ಹೆಂಗಿರುತ್ತೆ ಏನು ಕತೆ ಅಂತ ಈ ಸೀಸನ್ನು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, so twenty four bar seven live ಇರಲ್ಲ. ಸೊ ಅದು ಕ್ಯಾನ್ಸಲ್ ಆಗಿದೆ, ನಿಮ್ಗೆ ಗೊತ್ತಿರೋ ಆಲ್ರೆಡಿ. ಸೊ ಆ್ಯಂಡ್ ಟೈಮಿಂಗ್ಸ್ ಏನಿದೆ nine thirty to eleven o'clock ಇರುತ್ತೆ, one and half hour show ಇರುತ್ತೆ ಆ್ಯಕ್ಚುಲಿ.
ಅದ್ರಲ್ಲಿ ಮಧ್ಯದಲ್ಲಿ ಒಂದು ಮುಕ್ಕಾಲು ಭಾಗ ಅಡ್ವರ್ಟೈಸ್ಮೆಂಟ್ ಇರುತ್ತೆ ಗೈಸ್.
ಸೊ ನಿಮ್ಗೆ ಅನಿಸ್ತದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ಆ್ಯಡ್ಗಳನ್ನೋದು ಯಾಕೆ ಮಾಡ್ತಾರೆ ಅನ್ನೋದೇ ಒಂದು ಸ್ವಲ್ಪ ಇದಾಗ್ಬಿಡುತ್ತೆ.
ಅಂದರೆ ರೆವಿನ್ಯೂ ಬರಬೇಕು ಅಂತಂದರೆ ಆ್ಯಡ್ ರನ್ ರನ್ ಮಾಡಲೇಬೇಕಾಗತ್ತೆ.
ಬಟ್ ಎನಿವೇಸ್, ಹೌದು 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 ಎಕ್ಸಾಕ್ಟ್ಲಿ.
ನೆನ್ನೆ ವಿಡಿಯೋದಲ್ಲಿ ಹೆಂಗಿತ್ತು ಅಂತಂದರೆ ಒಂದು I symbol gate ಇರುತ್ತೆ, ಆ ಗೇಟ್ ಓಪನ್ ಆಗುತ್ತೆ. ಸೊ ಎಂಟ್ರಿ ಆಗ್ತಾ ಇದ್ದಂಗೆ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ಗಳು ಉಟ್ಕೊಳ್ಳುತ್ತೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕು ತನಕ ನಾವು ಕಾಯಬೇಕಾಗುತ್ತೆ. ಯಾಕಂತಂದರೆ ಸ್ವರ್ಗ ನರಕ ಯಾರಿಗೆ ಕೊಡ್ತಾರೆ, ಯಾವ ಕಂಟೆಸ್ಟೆಂಟ್ಗೆ ಸ್ವರ್ಗದಲ್ಲಿರ್ತಾರೆ, ಯಾವ ಕಂಟೆಸ್ಟೆಂಟು ನರಕದಲ್ಲಿರ್ತಾರೆ ಅಂತ ಕಾಯ್ದು ನೋಡಬೇಕು.
ಸೊ ಗೈಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನಿಮ್ಗೇನು ಅನಿಸುತ್ತೆ, ಯಾರು ವೆಯ್ಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ಗೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಏನಾದರೂ ಅಪ್ಡೇಟ್ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ವೀಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ.
ಎಸ್,
ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.